ಎಷ್ಟೇ ಜಾಣನಾದರೂ ಹೆಣ್ಣಿನ ಜಾಗದಲ್ಲಿರುವಾಗ ಗಂಡು ಜಾಗವನ್ನೇ ಮರೆಯುತ್ತಾನೆಂಬುದು ನನ್ನ ಮಟ್ಟಿಗೆ ನಿಜವಾಯಿತು. ಏಕೆಂದರೆ
ಏಕೆ ಆಗಲೇ ಯಾವುದೋ ನೆನಪಿಗೆ ಬಂದಂತೆ ಕಾಣುತ್ತೆ? ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗ್ತಾ ಇದ್ದೀರಾ?
ಸತ್ಯವತ ರಾಣಿಯು ಸರಸ ಸಲ್ಲಾಪದಲ್ಲಿ ಮೈಮರೆತು ರಾಜ್ಯವನ್ನೇ ಕಳೆದುಕೊಂಡ ಹಾಗೆ ಮತ್ತೊಬ್ಬ ಸತ್ಯವಂತ ನಾನಾಗಲಾರೆ. ಅದಕ್ಕೇಂದೇನು ಡಾರ್ಲಿಂಗ್, ನಾಲ್ಕು ಗಂಟೆ ಸರಿಯಾಗಿ ಮೀಟಿಂಗ್ ಹೋಗಬೇಕು, ನಾನು ಇನ್ನು ಹೋಗಿ ಬರ್ತೇನೆ.
ಜೊತೆಗೆ ನಾನು ಬರಬಹುದೇ?
ಇಲ್ಲ, ಅದು ಪರ್ಸನಲ್ ಮೀಟಿಂಗ್ ಆಗಿರೋದ್ರಿಂದ ಬೇರೆಯವರಿಗೆ ಯಾರಿಗೂ ಪ್ರವೇಶವಿಲ್ಲ. ನಿನಗೆ ಆಟೋದಲ್ಲಿ ಕಳಿಸ್ತೇನೆ, ಆಮೇಲೆ ಕಾಣ್ತೇನೆ. ಮತ್ತೆ ಫಿಲಿಮಿ ಬೇಕಾದ್ರೆ ಹೋಗೋಣ ನಾವು.
ನೋಡಿ, ಸಂಜೆ ನೀವು ಬೇಗ ಬಂದ್ಬಿಡಿ, ನಾವಿಬ್ರು ಸಿನಿಮಾಕ್ಕೆ ಹೋಗೋಣ.
ಹಾ, ಬೇಗ ಬಂದ್ಬಿಡ್ತೇನೆ.
ಕಳಿಸ್ತೀನಿ ಕಳಿಸ್ತೀನಿ, ಮತ್ತೆ ಬಾರದ ಲೋಕಕ್ಕೆ ನಿನ್ನನ್ನ ಕಳಿಸ್ತೀನಿ. ಕಾಮನ ಕಣ್ಸನ್ನೆಗೆ ಕಪಿಲ ಹೊತ್ತು ಕಮಂಡಲ ಹಿಡಿದವರೇ ತಪೋ ದಂಡವೆತ್ತಿ ಕುಣಿದಾಗ ಇನ್ನು ಈ ಹೆಣ್ಣಿನ ಸೌಂದರ್ಯಕ್ಕೆ ಮಾರು ಹೋಗದಿರುವನೇ ಆ ಹರೆಯದ ಹುಡುಗ.
ಕೋಲು ಹಿಡಿದು ತಿರುಗುವ ಮುದುಕರೂ ಸಹಿತ ಹೆಣ್ಣಿನ ಸೌಂದರ್ಯವನ್ನು ಕಂಡಾಗ ಒಂದು ಕೈ ನೋಡಬಾರದೇ ಎಂದು ಒನಪು ಮಾಡುವಾಗ, ಇನ್ನು ಈ ಹೆಣ್ಣಿನ ಮೈ ಮಾಟಕ್ಕೆ ಸೋಲದಿರುವನೇ ಈ ಹರಿಯದ ಹುಡುಗ. ಹ್ಮ್, ಬರ್ತಾ ಇದ್ದಾನೆ ಬ್ರಹ್ಮಚಾರಿ.
ಭಾರತಿ, ನೀವು ಅದು ಇಷ್ಟೊತ್ತಿನಲ್ಲಿ ಈ ತೋಟದ ಬಂಗಲೆಯಲ್ಲಿ? ನೋಡಿ, ನೀವು ಹೀಗೆ ಒಂಟಿಯಾಗಿರುವುದು ಸರಿಯಲ್ಲ. ಬೇಗನೆ ಜಾಗ ಖಾಲಿ ಮಾಡಿ. ಹಲೋ ಹಲೋ ಭಾರತಿ ಮೇಡಮ್, ನಿಮ್ಗೆ ಹೇಳ್ತಾ ಇರೋದು. ಏಕೆ ಕಿವಿ ಕೇಳ್ತಾ ಇಲ್ವಾ ಅಥವಾ ಮಾತೆ ಬರ್ತಾ ಇಲ್ವಾ?
ಕಾರಣವಿಲ್ಲದೆ ನನ್ನ ಜೊತೆ ಮಾತನಾಡಬಾರದು ಅಂತ ನೀವೇ ಹೇಳಿದ್ರಲ್ಲ, ಅದಕ್ಕೆ ಮಾತು ಬಂದರೂ ಮೂಕಳಾಗಿ ಕುಳಿತಿದ್ದೆ ಈ ಸುಕುಮಾರನನ್ನು ನೋಡುತ್ತಾ.
ನೋಡಿ, ಅಣ್ಣನಿರದ ಸಮಯದಲ್ಲಿ ಈ ರೀತಿ ಒಂಟಿಯಾಗಿರುವುದು ಸರಿಯಲ್ಲ. ಬೇಗನೆ ಜಾಗ ಖಾಲಿ ಮಾಡಿ. ನಾನು ನಾನು ಹೇಳಿದ ನಿಯಮಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದೀರಾ. ನೋಡಿ ಭಾರತಿ, ಈ ಆಟಗಳೆಲ್ಲ ನನ್ನ ಮುಂದೆ ಸರಿ ಹೋಗಲ್ಲ. ಬೇಗನೆ ಜಾಗ ಖಾಲಿ ಮಾಡಿ.
ಖಾಲಿ ಮಾಡಬೇಕೆಂದು ನಾನೆಷ್ಟು ಪ್ರಯತ್ನ ಪಟ್ಟರೂ ಕಾಲಿಗೆ ತೊಡರಿದ ಬಳ್ಳಿ ನನ್ನನ್ನು ಬಿಡ್ತಾನೇ ಇಲ್ಲ. ನಿಮ್ಮ ಪ್ರೇಮ ಗೂಡಿನಲ್ಲಿ ಹಾಯಾಗಿ ಮಲಗಿ ನಿದ್ರಿಸಬೇಕೆಂದು ನನ್ನ ಮನ ಹಾತೊರೆಯುತ್ತಿದೆ. ನಿಮ್ಮ ಸಿಂಧೂರ ವರ್ಣದ ದೇಹದಲ್ಲಿ, ನಿಮ್ಮ ಬಾಹುಗಳಲ್ಲಿ ಬಿಗಿದಪ್ಪಿರಬೇಕೆಂದು ನನ್ನ ಮನಸ್ಸು ಕಾತರಿಸುತ್ತಿದೆ. ರಣತುಂಗ ನಿನ್ನನ್ನು ನೋಡುತ್ತಿದ್ದರೆ
ಮುಚ್ಚ ಬಾಯಿ. ಮರೆತು ಚಲಿಸಬಹುದು, ಮರೆತು ಮರೆತು ಚಲಿಸಬಹುದು ಆ ಹಿಮಾಚಲ. ದಿಕ್ಕು ತಪ್ಪಿ ಸೃಷ್ಟಿಯಾಗಬಹುದು ಆ ಸೂರ್ಯ ಚಂದ್ರರು. ಧರ್ಮ ಎಂಬ ಹಿತೋಕ್ತಿಯೇ ಕರ್ಮದ ಜ್ವಾಲೆಗೆ ಸಿಲುಕಿ ಸುಟ್ಟು ಸುಟ್ಟು ಭಸ್ಮವಾಗಬಹುದು. ಅಜ್ಞಾನದಿಂದ ವಿಜ್ಞಾನ ವಿಕಾಸವಾಗಿ ಭೂಮಂಡಲವೇ ಪ್ರಜ್ವಲಿಸಿ ಮೆರೆಯಬಹುದು. ಆದರೆ ಆದರೆ ಅಶ್ವತ್ಥಾಮನ ಪ್ರತಿರೂಪದಂತಿರುವ ಈ ರಣತುಂಗ ರಕ್ತದ ಕಾಲುವೆಯಲ್ಲೇ ಮೈ ತೊಳೆಯುವ ಈ ರಾಕ್ಷಸರಿಗೆ ರಾಸಲೀಲೆಯ ಪಾಠಗಳು.
ಕೊಲೆಯೇ ನನ್ನ ಉಸಿರು, ಆಯುಧವೇ ನನ್ನ ಪ್ರಾಣ, ಆಯುಧವೇ ನನ್ನ ಪ್ರಾಣ ಎಂದು ನಂಬಿದವನಿಗೆ ಮನ್ಮಥನ ಕಲಾಶಾಸ್ತ್ರ. ಹೆಣ್ಣೆಂದರೆ ಹೆಣ್ಣೆಂದರೆ ನನ್ನ ಬಾಳಿನ ಹುಣ್ಣನ್ನು ನಂಬಿರುವ ಈ ಬ್ರಹ್ಮಚಾರಿಗೆ ನಡುವಿನ ಪಿನ್ನಾಳ.
ರಣತುಂಗ, ಅಪಹಾಸ್ಯ ಮಾಡದಿರಿ ನನ್ನ. ಬಹಳ ದಿನಗಳಿಂದಲೂ ತೇಲಿ ಬಂದಿರುವ ಈ ನನ್ನ ಅನುರಾಗವನ್ನ ತಿರಸ್ಕರಿಸಿ ಬದಿಗೆ ನೂಕದಿರಿ ಈ ಬಯಸಿ ಬಂದ ಕನ್ಯೆಯನ್ನ.
ಕಣ್ಣೆ ಏ ಕೆಂಪು ಬಣ್ಣದ ಹೆಣ್ಣೆ, ಹರಿಯದ ಮಬ್ಬಿನಲ್ಲಿ ಹುಬ್ಬಿ ಅಬ್ಬರದೆ ಮಾತನಾಡಬೇಡ. ಮಾನವತೆಯ ಮಾರ್ಗದಿಂದ ಕಳಚಿ ಬೀಳದಿರು ಕೇಡಿನ ಕಂದಕದಿ. ನಾಲ್ಕು ನರಕಗಳಿಗೆ ನೆಲೆಯಾದ ನಾಲಿಗೆಗೆ ಬೀಗವಿರಲಿ. ಕೆಂದೆ ಕೆಂಪಗಿದ್ದ ಮಾತ್ರಕ್ಕೆ ಕನ್ನೆನಿಸುವುದಿಲ್ಲ. ಹಳೆಯ ರೇಖೆಗಳನ್ನು ಅಳಿಸಲು ತುಟಿಗೆ ರಂಗು ಬಡಿದ ಮಾತ್ರಕ್ಕೆ ನಿಶ್ಚರಿಸುವುದಿಲ್ಲ. ನಡು ವರ್ಣಿಸಿ ಜಡೆ ಕುಣಿಸಿದ ಮಾತ್ರಕ್ಕೆ ಕುಮಾರಿ ಎನಿಸುವುದಿಲ್ಲ. ಅಲ್ಲವೇ ಭಾರತಿ ಮೇಡಮ್?
ಪರವಾಗಿಲ್ವೇ, ಬ್ರಹ್ಮಚಾರಿಯಾದರೂ ಹೆಣ್ಣಿನ ಬಗ್ಗೆ ಚೆನ್ನಾಗಿ ಅರಿತು ಮಾತನಾಡ್ತಾ ಇದ್ದೀರಾ. ಅಂದ್ರೆ ನೀನು ನನ್ನ ಪಾಲಿಗೆ ಮಾತ್ರ ಬ್ರಹ್ಮಚಾರಿ, ಮಿಕ್ಕ ಹೆಣ್ಣಿನ ಕುಲಕ್ಕೆ ನೀನು ಜಾರನು?
ಹೆಣ್ಣಿನ ದೇಹದ ಅಂಗಗಳನ್ನ ಬಿಡಿ ಬಿಡಿಯಾಗಿ ವರ್ಣಿಸಿದ ಆ ಸಾಹಿತ್ಯ ಜಗತ್ತಿನ ಶ್ರೇಷ್ಠ ನೆನೆಸಿದ ಆ ಸರ್ವಜ್ಞ ಜಾರನು ಬ್ರಹ್ಮಚಾರಿ ವ್ರತನೆನಿಸಿಕೊಂಡ ಮಾತ್ರಕ್ಕೆ ಜಗತ್ತಿನ ಕಲಹಕ್ಕೆ ಕಾರಣವಾದ ನಿನ್ನಂತ ಹೆಣ್ಣಿನ ಬಣ್ಣಗಳನ್ನ ಅರಿಯದಷ್ಟು ಮಂದಮತಿಯಲ್ಲ ಈ ರಣತುಂಗ. ರಾಮಾಯಣದಲ್ಲಿ ರಾದ್ಧಾಂತ ನಡೆದಿದ್ದು ಹೆಣ್ಣಿಂದಲೇ. ಮಹಾಭಾರತದಲ್ಲಿ ಮಹಾಭಾರತದಲ್ಲಿ ಮಾರಣ ಹೋಮ ನಡೆದಿದ್ದು ಹೆಣ್ಣಿಂದಲೇ. ಈಗ ಈಗ ಮತ್ತೊಂದು ಕುರುಕ್ಷೇತ್ರ, ಮತ್ತೊಂದು ಕುರುಕ್ಷೇತ್ರ ನಿನ್ನಂತ ಹೆಣ್ಣಿನಿಂದಲೇ ಕಾರಣವಾಗಬಾರದು. ರಾಮಾಯಣ ರಾದ್ಧಾಂತ, ಮಹಾಭಾರತ ಮಾರಣ ಹೋಮ ಕೇವಲ ಹೆಣ್ಣಿನಿಂದಲೇ ನಡೆದಿದ್ದದ್ದೇ ಹೇಳಲು ಪುರಾಣದ ಪುಟಗಳ ಕೃತಿಯಲ್ಲಿ ಇನ್ನು ಮಾಸಿಲ್ಲ.
ಕರೆಕ್ಟ್ ಕರೆಕ್ಟ್ ನಿಮ್ಮ ಮಾತು. ಆದ್ರೆ ಸ್ವಲ್ಪ ವ್ಯತ್ಯಾಸವಿದೆ. ಒಲಿಯದ ಹೆಣ್ಣನ್ನು ಒಲಿಸಿಕೊಳ್ಳುವುದಕ್ಕಾಗಿ ನಡೆಯಿತು ರಾಮಾಯಣದ ರಾದ್ಧಾಂತ. ಬಯಸಿದ ಬಾಲೆ ಕೈಗೆ ಬಾರದಾಗ ನಡೆಯಿತು ಮಹಾಭಾರತದ ಮಾರಣ ಹೋಮ. ಆಗ ಆದ್ರೆ ಇಲ್ಲಿ ನಡೆದಿರುವುದು ಪ್ರಣಯ ಹೋಮ. ಗಂಡು ಹೆಣ್ಣಿನ ಮಿಲನಕ್ಕಾಗಿ ಸೃಷ್ಟಿ ನಿರ್ಮಿಸಿದ ರತಿಯ ತಾಣ. ಬಾರಣತುಂಗ, ನಿನ್ನನ್ನು ನೋಡುತ್ತಿದ್ದರೆ ನನಗೆ ಹುಚ್ಚೇ ಆಗುತ್ತಿದೆ.
ಎಲ್ಲಿದೆ ಎಲ್ಲ ಇಲ್ಲಿದೆ, ಸ್ವರ್ಗ ನನ್ನಲ್ಲಿದೆ, ಸುಖ ಸ್ವರ್ಗವ ಕಾಣುವೆ. ಸ್ವರ್ಗ ನನ್ನಲ್ಲಿದೆ, ಸುಖ ಸ್ವರ್ಗವ ಕಾಣುವೆ. ಎಲ್ಲಿದೆ ಎಲ್ಲ ಇಲ್ಲಿದೆ, ಸ್ವರ್ಗ ನನ್ನಲ್ಲಿದೆ, ಸುಖ ಸ್ವರ್ಗವ ಕಾಣುವೆ. ಸ್ವರ್ಗ ನನ್ನಲ್ಲಿದೆ, ಸುಖ ಸ್ವರ್ಗವ ಕಾಣುವೆ. ಎಲ್ಲಿದೆ ಎಲ್ಲ ಇಲ್ಲಿದೆ. ರಸಿಕ ಮೈ ಮನವು ಹಗುರಾಗಿದೆ, ನಗುತ್ತಲೇ ಮುದ್ರಿಸು ಮಂಚ ಹದವಾಗಿದೆ. ರಸಿಕ ಮೈ ಮನವು ಹಗುರಾಗಿದೆ, ನಗುತ್ತಲೇ ಮುದ್ರಿಸು ಮಂಚ ಹದವಾಗಿದೆ.
ರಸಿಕ ನನ್ನ ಮೈ ಮನವು ಹಗುರಾಗಿದೆ, ನಗುತ್ತಲೇ ನಿರ್ಧರಿಸು ಮಂಚ ಹರವಾಗಿದೆ. ಹೊತ್ತು ಮೀರಿದೆ ಕತ್ತಲಾಗಿದೆ, ಮುತ್ತ ನೀಡಲು ಹೊತ್ತು ಮೀರಿದೆ ಕತ್ತಲಾಗಿದೆ, ಮುತ್ತ ನೀಡಲು ಭಯವು ಇನ್ನೇತಕ್ಕೆ? One, two, three, four ಎಲ್ಲಿದೆ? ಎಲ್ಲ ಎಲ್ಲಿದೆ? ನನ್ನಲ್ಲಿದೆ. ಸ್ವರ್ಗವ ಕಾಣುವೆ. ಹೇ, ಸ್ವರ್ಗದಲ್ಲಿದೆ. ಸ್ವರ್ಗವ ಕಾಣುವೆ. ಎಲ್ಲಿದೆ? ಎಲ್ಲ ಎಲ್ಲಿದೆ? ಎಲ್ಲ ಎಲ್ಲಿದೆ? ಎಲ್ಲ ಮುರಿದು ಬಂದ ಹೊಂದಿ ಹೆಣ್ಣನ್ನ ಈ ರೀತಿ ತಿರಸ್ಕರಿಸಿ ನನ್ನ ಸ್ಪರ್ಶ ಸೋಕಿದರೂ ನೀನು ಈ ರೀತಿ ದೂರ ಹೋಗುತ್ತಿರುವುದನ್ನು ನೋಡಿದರೆ ನೀನು ಷಂಡನೇ ಇರಬೇಕು.
ಮಾತಿನ ಸಲಿಗೆಯಲ್ಲಿ ಮಧೋನ್ಮತ್ತಳಾಗಿ ಮಾತಿನ ಸಲಿಗೆಯಲ್ಲಿ ಮಧೋನ್ಮತ್ತಳಾಗಿ ನನ್ನ ಗಂಡಸು ತಲಕ್ಕೆ ಸವಾಲಾಕಿಬಿಟ್ಟಿಯಾ? ಹಸಿದ ಹುಲಿಗೆ ಹಸುವಾದರೆ ಹಸುವನ್ನು ಹುಡುಕಿ ಬೇಟೆ ಯಾರು ತಿನ್ನುತ್ತದೆ ಹೊರತು ಹುಲ್ಲನ್ನಲ್ಲ. ಆದರೆ ಆದರೆ ಈ ಹೆಪ್ಪುಲಿಗೆ ಈಗ ನೀನು ಹಾಕಿದ ಸವಾಲಿಗೆ ತಕ್ಕ ಉತ್ತರ ಕೊಡುವ ತನಕ ನಿದ್ರಿಸುವುದಿಲ್ಲ. ಯಾರ ಗರ್ಜನೆಗೆ ಯಾರ ಗರ್ಜನೆಗೆ ವಿಧಾನಸೌಧದ ಕುರ್ಚುಗಳು ಕುಸಿದು ಕೊಳಗೆತ್ತು ಹೋಗು. ಯಾರ ಪ್ರತಾಪಕ್ಕೆ ರಾಷ್ಟ್ರಪತಿ ಭವನದಲ್ಲಿ ರೌಡಿಗಳಿಂದ ರಾಜ್ಯಭಾರವಾಗುವುದು? ಅಂತವರ ಗಂಡಸುತನಕ್ಕೆ ಸವಾಲ್. ಮೂಡ ನೀನೆಂದು ಮೂಡ ನೀನೆಂದು ಮುಗಿಲನ್ನು ಹುಡುಕಿಸಿದ ಈ ಭೂಮಿ, ಈ ಭೂಮಿಯ ಮಾತುಗಳಿಗೆ ತಕ್ಕ ಉತ್ತರ ಕೊಡಬೇಕೆಂದು ಆ ಮುಗಿಲು ತಮ್ಮನೆ ಕೋಲ್ಮಿಂಚು ಚೆಲ್ಲಿ ಸಾಮಾನ್ಯ ನಾಲಿಗೆ ಚಾಚಿ ಗ್ರಹ ಗ್ರಹಿಸಿ ಸುರಿಸಿದ ಪ್ರಾಯ ಸೃಷ್ಟಿಗೆ ಈ ಬರಡು ಭೂಮಿ ಗರ್ಭ ಧರಿಸುವುದು ಎಂಬ ಮಾತು ಸಾಬೀತುಪಡಿಸುವುದು ಈ ಸಾರಂಗ ದ್ವಾರೆ.